ಆಯ್ತಾ, ಬಿಗ್ ಬಾಸ್ ಒಳಗೆ ಬಂದಂಥ ಪ್ರತಾಪ್ ಅವರ ತಾಯಿ ಅಂತಲೇ ಹೇಳ್ಬೋದು. ಹೌದು, ಪ್ರತಾಪ್ ಅವರು ತಮ್ಮ ತಾಯಿಯನ್ನು ನೋಡಿ ತುಂಬಾ ಸಂತೋಷವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಅವರು ತಾಯಿ ಕೊಟ್ಟಂಥ ಧೈರ್ಯಗಳಿಂದ ಕೂಡ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಪ್ರತಾಪ್ ಅಂದುಕೊಂಡಿದ್ರೆ ಯಾರು ಕೂಡ ನಮ್ಮ ಮನೆಯಿಂದ ಬರೋದಿಲ್ಲ ಅಂತ ಹೇಳ್ಕೊಂಡು ತುಂಬಾ ಕಣ್ಣೀರು ಕೂಡ ಹಾಕುತ್ತಿದ್ದರು. ಬೆಳಗ್ಗೆ ಬೆಳಗ್ಗೆ ಸದ್ಯ ಅವರ ತಾಯಿಯನ್ನು ಕಳಿಸಿಕೊಟ್ಟಿದ್ದಾರೆ. ಇನ್ನು ಅವರು ಬಂದಾಗ ಫಾಸ್ ಕೊಟ್ಟಿದ್ರು ಪ್ರತಾಪ್ಗೆ ಅಂತಲೇ ಹೇಳ್ಬೋದು. ಇಡೀ ಮನೆ ಮಂದಿಗೂ ಕೂಡ ಆಗ ಫಾಸ್ ಆಗಿರುತ್ತೆ. ಇನ್ನು ಇದೇ ತಾಯಿನ ಮೊಟ್ಟ ಮೊದಲ ಬಾರಿ ಇಡೀ ಮನೆಯವ್ರು ನೋಡ್ತಾ ಇದ್ದರೆ ಶಾಕ್ ಆಗಿ ಹೋಗುತ್ತೆ. ಇನ್ನೊಂದು ಕಡೆ ಪ್ರತಾಪ್ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾನೆ. ಫಾಸಲು ಕೂಡ ಅಷ್ಟು ಜೋರಾಗಿ ಅಳ್ತಾ ಇರೋದು ನೋಡಿ ಇಡೀ ಮನೆ ಮಂದಿಗೆ ಗೊತ್ತಾಗುತ್ತೆ ಪ್ರತಾಪ್ ಅವರ ತಾಯಿ ಅಂತ. ಆಗ ಅವ್ರ ತಾಯಿ ಬಂದು ಹೇಳ್ತಾರೆ, ಹತ್ತು ವರ್ಷಗಳಿಂದ ಕೂಡ ಮಾತಾಡ್ಸೋಕ್ಕೆ ಮನಸ್ಸಾಗಿಲ್ಲ, ಈಗ ಮಾತಾಡ್ತೀನಿ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಇವತ್ತು ನನ್ನ ಮಗ ನೀನು ಅಂತೇಳಿ. ಇಷ್ಟು ದಿನ ತುಂಬಾ ನೋವಾಗ್ತಿತ್ತು, ಸಾಕಷ್ಟು ನೋವು ಅವಮಾನಗಳೆಲ್ಲ ಪಟ್ಟಿದ್ದೀವಿ, ಇವಾಗ ಹೆಮ್ಮೆ ಅನಿಸ್ತದೆ. ನಿಜವಾಗ್ಲೂ ನಿಂಗೆ ಬಿಗ್ ಬಾಸ್ ಟ್ರೋಫಿನ ಗೆದ್ದು ಬರಲೇಬೇಕು ಅಂತ ಹೇಳಿ ಅವರ ತಾಯಿ ಈಗ ಧೈರ್ಯವನ್ನು ಕೂಡ ತುಂಬಿದ್ದಾರೆ. ಇಲ್ಲಿ ಇಡೀ ಊರೇ ಇವತ್ತು ನಿನ್ನ ಶೋನ ನೋಡ್ತಾ ಕೂತಿದೆ, ನಿನಗೋಸ್ಕರ ಶೋ ನೋಡ್ತಾ ಇದ್ದಾರೆ. ಆ ಕಾರಣಕ್ಕಾದ್ರೂ ನೀನು ಈ ಈ ಟ್ರೋಫಿನ ಗೆದ್ದು ಬರಲೇಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಇದನ್ನು ಕೇಳಿದಂತಹ ಪ್ರತಾಪ್ಗೆ ಮತ್ತಷ್ಟು ಧೈರ್ಯ ಬಂದಿದೆ. ನಾನಿಲ್ಲ, ಖಂಡಿತ ಗೆದ್ದು ಬಂದೇ ಬರ್ತೀನಮ್ಮ ಅಂತ ಹೇಳಿ ಹೇಳ್ತಾ ಇರೋದನ್ನು ನೋಡಿದಂಥ ಅವ್ರ ಮನೆಯವರು ತುಂಬಾ ಸಂತೋಷವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಗೆದ್ದು ಬಂದೇ ಬರ್ತೀನಮ್ಮ ನಾನು ಅಂತಲೂ ಕೂಡ ಆ ಪ್ರತಾಪ್ ಕೂಡ ಧೈರ್ಯ.